ರಾಜ್ ಬಾಳಿಕಾಯರವರನ್ನ ಕೂಡ ವೇದಿಕೆ ಆಹ್ವಾನಿಸ್ತಾ ಇದ್ದೀವಿ. ದಯವಿಟ್ಟು ಆ ಮಾನ್ಯರು ಕೂಡ ವೇದಿಕೆಯನ್ನು ಹಂಚ್ಕೊಂಡು ಈ ಒಂದು ಕಬಡ್ಡಿ ಪಂದ್ಯಾಟವನ್ನ ನೋಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಸ್ಕೋರ್ ಅಪ್ಡೇಟ್ ಮಾಡಿ. ಸಂಗಪ್ಪ ಬಾಗಿನವರವರು ಕೂಡ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಸಂಗಪ್ಪ ಬಾಗಿನವರವರು ಕೂಡ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಮತ್ತ ಆಟ ಬಿಟ್ಟಾರ ಕರೆ ಮರ್ತಿಲ್ಲ ನೋಡು.
ದಯವಿಟ್ಟು ಆ ಮಾನ್ಯರು ಕೂಡ ವೇದಿಕೆಯನ್ನು ಹಂಚ್ಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು.
ಮೊದಲ ರೇಣುಕಾದೇವಿ ಹೋಗಿ ಇಮ್ಮಡಿ ಪುಲ್ಕೇಶಿ ಮಾಡ್ಯಾರ.
Sangan Basaveshwar Saudi B versus Solapur.
ನಾವು ಆಡೋದು
ಮತ್ತೆ ಇಮ್ಮಡಿ ಪುಲ್ಕೇಶಿ ಜನವಾಡದ ಹಾಕಿರ್ಲ ಅದಕ್ಕೆ
ನಾವು ಸೌದಿ ತೋದಿರ್ಲ ಈಗ.
ಬಡ ಸುಮ್ಮ ಮೈನಸ್ ಹೋದಾಕೈತೆ ಹೇಳಪ್ಪ.
ಸ್ಕೋರ್ ಬೋರ್ಡ್ ಆಫ್ ಆಗಿತ್ತು ನೋಡ್ರಪ್ಪ.
ಅದ್ಯಾಗ ಆಡಿದಿಲ್ಲ ಪ್ರತಾಪ್ ರಾಣ ಯಾವ್ದು ಪುಣೆ ಪ್ರತಾಪ್ ರಾಣ ಪುಣೆ ಹಿಪ್ಪರಿಗಾಂವ್ ಕೊಡೋನು ರಾಡಿಕನ್ನ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ. 3-1 ಮಧ್ಯ ಪಂದ್ಯ.
ಏ ಮತ್ತೆ ಅರ್ಥಿಂಗ್ ಮಾಡಬೇಕಲ್ಲ.
ಇಲ್ಲಿ ಮತ್ತೊಮ್ಮೆ ಜನವಾಡ ತಂಡದ ಆಟಗಾರ ದಾಳಿ ಭಾಗದಲ್ಲಿ
ನಾವು ಇವನೊಳಗೆ ಕರ್ಸ್ಯಾರ
ಹ್ಮ್
ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ.
ನೀವು ಇದನ್ ಮಾಡಿ ಮೆಂಟರ್ ಮಾಡತ್ತಾನ ಮುದೋಳ್ದವನು.
ಹ್ಮ್ ಯಾವ
ಅವ್ ಮೈಕ್ ಹಿಡ್ಕೊಂಡ್ ಕೂತಾನ.
Do or die,
ಎಲ್ಲ ಕರ್ಸಬೇಕಲ್ಲ ಮತ್ತ.
third raid, decide raid.
ಇವ್ರು ಮತ್ತೆ ಎಲ್ಲ ಥರ ಒಂದು ಏಳು ಮಂದಿ ಹಂಪರ್ಗಳನ್ನ, ಆ್ಯಂಕರಿಂಗ್ ಮಾಡೋರ್ನ, ಹಾಡುಗಾರನ ಭಾಳ ಮಂದಿ ಕಳ್ಸ್ಯಾರ, ಕರ್ಸ್ಕೊಂಡ್ಯಾರು. ಹ್ಞೂ, ಎಲ್ಲದಕ್ಕೂ ಒಬ್ಬೊಬ್ರು ನೇಮಿಸ್ಯಾರ.
ಏ ಮುದಳದವಲ್ಲ ಅವ, ಮೆಳ್ಕಿ ಮೆಳ್ಕಿ.
ಆ ರಣ್ಣ ವೈಭವದಾಗ ಇದ್ದವ.
ಅದ ಎಲ್ಲ ಕಡೆ ಹೋಗ್ತಾನ ಅವ.
ಮತ್ತೊಂದು ಯಶಸ್ಸನ್ನ ಕಾಣ್ತಾ ಇದ್ದಾರೆ ಆರಂಭಿಕ ಹಂತದಲ್ಲಿ ಜನವಾಡ ತಂಡದ ಆಟಗಾರರು. Do or die.
ಬಡಿತಾರೆ.
ಶ್ರೀಯುತರಾಗಿರುವಂತಹ ಮಲ್ಲಪ್ಪ ಬಾಗಿನವರು ಅವರನ್ನು ಕೂಡ ಮೈದಾನಕ್ಕೆ ಆಹ್ವಾನಿಸ್ತಾ ಇದೀವಿ.
ನಾವು ಅಡ್ಡಾಡತ್ತೆ ನಾವು
ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಒಬ್ಬ ಏ ಮಂಜ ರಾಜಗಳನ್ನ ಹೊರಬಾದ
ಹೊರಗೆ ಬಂದನ.
ಹೊರಗೆ ಹೋದ.
ಹಾ, ಅವ್ನು ಪೆಟ್ ಹಚ್ಚಿಲ್ಲ.
ಈ ಅವ ಏನ್ ಮತ್ತೊಮ್ಮೆ ಇದನ್ ಮಾಡಿ ಗೊತ್ತೇನ? ಎಬಿಸಿ ಹೋಗದ್ಲ ಆಚ ಕಡೆ ಬಿದ್ದು ಕಾಲ ಅಂತ ಮಾಡಿದ್ದ, ಬರೀ ಇಟ್ಟ ಕಾಲಿತ್ತ ಒಂದು ಅಂತ ಮಾಡಿದ ಕಾಲ.
ಬರ್ದೇವಳ ಡ್ರೋನ್ ಬಿಟ್ಟಂಗ ಮ್ಯಾಲ ವಿಡಿಯೋ ಮಾಡತಾನ.
ಲೋನ್ ತೋತಾರ ಇಲ್ಲಿ ಅವ್ರು.
ಇವ್ರು LED ಒಂದ್ ಎರಡು ಕುಂದ್ರಿಸ್ಬೇಕಾಯ್ತಳ.
ಶ್ರೀಯುತರಾಗಿರುವಂತಹ ಭೀಮಪ್ಪ ಹಿಪ್ಪರ್ಗಿರವರನ್ನ ಕೂಡ ನಾವು ವೇದಿಕೆ ಆಹ್ವಾನಿಸ್ತಾ ಇದೀವಿ. ಆ ಮಾನ್ಯರು ಕೂಡ ವೇದಿಕೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಇಲ್ಲಿ ಹೊಡೆದ್ರಂದ್ರ ಬಹುಮಾನದ ಬೀಳ್ತಿರ್ಬೇಕು ಅವ್ರು.
ಇಲ್ಲಿ ಇರ ಎಲ್ಲಿ ಬಹುಮಾನ ರೀ?
14 ಅಂದ್ರೆ ಇನ್ನ ಇಲ್ಲಿ ಇನ್ನ 14. ನಾ 10 ಟೀಮ್ ಹೊರಗೆ, 10 ಟೀಮ್ ಹೊರಗೆ ಹೋಗ್ಬೇಕು ಇನ್ನ.
ಇನ್ನ ಎರಡೆರಡು ಮ್ಯಾಲ ಗೆಲ್ಬೇಕ್ರಿ.
ಹನ್ನೊಂದು ಕೊಡ್ಬೇಕು ನೋಡಿ, 11 12ಕ್ಕೆ. ಸಚ್ಯ ಆಡ್ತೀರ?
ಇನ್ನ ತಲೆ ಹಿಡ್ಕೊಂಡ್ ಈ ಗೌಡ ಇನ್ನ ತಲೆ ಹಿಡ್ಕೊಂಡ್ ಕೂತಾನ.
ಸ್ಕೋರ್ ಅಪ್ಡೇಟ್ ಮಾಡ್ರಿ ಕಲ್ಲೂರ.
ಒಂದು ಬಿಡಲ್ಲ ಇರ್ಲ.
ಮತ್ತೊಂದು ಉತ್ತಮವಾದಂತ ಟ್ಯಾಕಲ್ ಆಗ್ತಾ ಇದೆ ಜನವಾಡ ತಂಡದ ಆಟಗಾರರಿಂದ.
ಅವ್ರ ಬರ್ರಿ. ಪೆಟ್ಟ ಅಂತ ತೊಡೆ ಇದಕ್ಕಿಂತ ಮಾದ ಇದು ಬಡ್ದೈತಿ ಅವಂಗ. ಭಾರಿ ಆಡ್ರಪ್ಪ ಅವರು ಮತ್ತ.
ಸುಮ್ ಗೌಡ್ರ ಸೆಂಟರ್ ಧೈರ್ಯ.
ಇಟ್ಟ ಒಯ್ಬೇಕು ಗೌಡ, ಗೌಡ ಇನ್ನ ಆಟ.
ಏ, ಸ್ಕೋರ್ ಹಾಕ್ ಬರ್ಲಿ ಅವ್ರ.
ಸದಾವ್ರ ಸ್ವಲ್ಪ ಬರ್ರಿ, ಸ್ವಲ್ಪ ಸ್ಕೋರ್ ಬೋರ್ಡ್ ಎಲ್ಲಿ ವೈರ್ ತಗೋ.
ಜನವಾಡದವ್.
ಬೋನಸ್ ಪ್ಲಸ್ ಬರಬರೇ ನಾವು ದೋನ್.
ಹ್ಮ್. ಇವ್ ಹಳ್ಳಿ ಮನಿ ಧಾಬಾದವ ಮಾಲಕೋ ಏನು ಗೊತ್ತಿಲ್ಲ ಒಟ್ಟು
ಮಾಲಕ.
ಏ, ಒಳಗ ಕ್ಯಾಶ್ ಕೌಂಟರ್ ಒಳಗ ಕೂತಿರ್ತಾನಲ್ಲ.
ಧಾಬಾನ.
ಹಾ ಹಾ ಹೌದು ಹೌದು. ಮಾವು ಲೈವ.
ವಿರಾಮದ ನಂತರ ಮತ್ತೆ ಪಂದ್ಯ ಆರಂಭದೊಂದಿಗೆ
ಬೋನಸ್, ಕ್ಲಿಯರ್ ಬೋನಸ್.
ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ.
ಖರೆ ಹಗಲದ ಆಡ್ದಂಗ ನೈಟ್ ಲೈಟ್ ಸುಮ್ಮನೆ ಆಡ್ರಿ ಇದನ್ನ ಮಸಾಲ.
ಕರೆ ಮಜಾ ಬಿಸಿಲಾಗ ಒಟ್ಟು ಸೋರ್ಬೇಕು ಸೋರ್ಬೇಕಂದ.
9-3.
ಹರಿಯಾಗ ಸೋರ್ಮ್ಕೇನ್ರಿ. ಇನ್ನೊಂದು ಮ್ಯಾಚ್ ಆಡಿದ್ರು ಕೂಲನ್ ಹಾಕಿದ್ವಿ ರೀ.
ಮ್ಯಾಲ ಬಂದಿತ್ತು. ಅವ್ರು ಬಿಸಾಡಿದ್ರ ಅವ್ರು.
ಇನ್ನ ಮೊಳ್ಳ ಇವೆಲ್ಲ ಈಚೆ ಕಡೆ ಈಚೆ ಕಡೆ ತಿಕ್ಕ್ಯಾವ ಏನು ಮೊಳ್ಳ.
ರಾಕೇಶ್ ಅವರೇ ಬರ್ತಿರಲ್ಲ ಜಮಖಂಡಿಗೆ? ಇದು ರೂಮ್ ಬಾಡಿಗೆ ಕೊಡ್ಬೇಕಂತ ಮಾಡಿದೇನೆ, ಕೊಡತದಿ ಮಾತ.
ರೂಮ್ ಬಾಡಿಗೆ ಯಾವತ್ತು ಬಿಟ್ಟಿಲ್ಲ 2 ವರ್ಷ.
ರಾಜುನ 2 ವರ್ಷ ಆತ್ ಮತ್ತ ಗೌಡ್ರ, 2 ವರ್ಷ ಕಂಟಿನ್ಯೂ ಬಾಡಿಗೆ ಐತಿ.
ಯಾವಾಗ ಬೇಕಾದ ಹೋಗ್ಬೋದು ಬರ್ಬೋದಲ್ಲ.
ನಂದೊಂದು ಮಣಿ ಐತೆ ನಂಗೆ ಐತ್ಲ ಇಲ್ಲಿ.
ಮನಿ ಇದ್ದಂಗ
9-1 ಇತ್ತು. ಅವ್ನ ಬೇಗ ಒಂದೇ ಬೋನಸ್ ಅದ ಮೂರ ಮೂರ
ಮತ್ತು ಮೂರ್ ಮಾಡಿದ.
4 ತಿಂಗಳು ಒಂದೇ ಬಿಟ್ಟ ನೀವು.
ಏನು ಬಿಟ್ರೆ ಇಬ್ರ ಕೊಟ್ರ ಇವ ಸಚಿನ ಆನಂದ ಇಬ್ರು.
ಅದು ಅದು ನಡಿಲಿಕ್ಕನ ಕೊಟ್ಟದು ಸುಮ್ಮ ಯಾಕೆ ಕಡಿಮೆ
ಇಟ್ಟ ಆಡ್ಸುದ್ ನೋಡಿ ಡಿಫೆಂಡರ್.
ಏನ್ ಮಾಡೋದು?
ಬೀಟ್ನ್ಯಾಲಿ ರೂಮ್.
ಅದಕ್ಕೆ ಮತ್ತೆ ಸಾಮಾನು ಅದು ತಂದ ನಿನ್ನೆ ಸಾಮಾನು ತಂದಿಟ್ಟ ರೂಮ್ನಾಗ.
ಹಾ, ಹಂಗ ಇವ್ರು ನೇಚರ್ ನಿಮ್ ರೂಮ್ನಾಗ ಇಟ್ಟಂಗ.
Mahalakshmi
ಒಟ್ಟು ಇಟ್ಟೈತಿಪ್ಪ ಅದನ್ನ ಇದ್ದಿದ್ ರೂಮ್ ನೋಡಿ.
Sanganabasaveshwar Savadi versus Sanganabasaveshwar Savadi B versus Solapur.
Solapur ಜೋಡಿ ಹಾಕ್ಯಾರಲ್ಲ ಇವ್ರ
ಯಾರ
ಇವ್ರ ನಮ್ಮ ಸನ್ಯಾಗಳು ಯಾವ್ರಲ್ಲ.
ದೇಬ್ಯಾಗಳ. ಹಾಂ.
ನಾವ್ ಗೆಲ್ಲಂಗ ನಿನ್ನೆ ಎರಡನೇ ಮ್ಯಾಚ್ ಗೆದ್ರು ಗೊತ್ತೇನು?
ಅವ್ರದ್ದು ಏನ್ ಹೆಸರು ಕೊಟ್ಟಾರ ಅವ್ರು ಯಾರು ಏನೋ ತಿನ್ಕೋತ
ಸುಮ್ಮ ನಮ್ದ ಕನ್ಫ್ಯೂಸ್ ಆಗ್ಲಿ, ಚಲೋ ಆಗೈತಿ.
ಆಗಿತ್ರಿ. ಕೊಟ್ರ ಗೌಡ್ರಿ, ನಮ್ದು ಹೆಸರು ಬಂದಿತ್ತು. ನಾವು ಆಡಲ್ಕ್ ಬೇಕಂದ್ ನೋಡ್ರಿ. ನಾವು ಬೋನಸ್ ಮಾಡ್ಲಿಲ್ಲ ನಾವು.
ಬೋನಸ್ ಮಾಡಿದ ನೋಡು.
ಏ ಒತ್ತಾರ ಭಾಳ.
ಸ್ಕೋರ್ ಬೋರ್ಡ್ ಯಾಕೆ ಸ್ಟಾಪ್ ಮಾಡಿದ್ದಾರಪ್ಪ?
ಗೋಡ ಐತನ್ರಿ.
ಇಲ್ಲ.
Raids out.
ಎತ್ತ ನೋಡ ಬರ್ಗುಡಿ ಯಾರ ಸೆಂಟರ್ದಾಗ.
ಅಯ್ಯೋ ಮೂರ್ ಅಕ್ಕಾವು.
ಡಿಫೆನ್ಸಿವ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. Super raid, 3 points.
ಬಂದ್ ಐತೆ, ಬಂದ್ आहे, चालू कराले. स्कोरबोर्ड चालू ಮಾಡ್ರಪ್ಪ.
ಹಾ ಸರ್, ಸ್ಕೋರ್ ಹೇಳಿ ಸರ್. 10-7 ಜನವಾಡ್ ಪರವಾಗಿ.
चला सोलापूर तयार आहे.
10-7,
सोलापूर ही झाल्यावर लगेच आहे, लेट करायचं नाही.
10-7 in favour of Janwad. ಮತ್ತೊಮ್ಮೆ ಜನವಾಡ್ ತಂಡದ ಆಟಗಾರ ದಾಳಿ ಭಾಗದಲ್ಲಿ.
ಏ ಅಲ್ಯಾಕೋ ಇಲ್ಲಿ ಇರ್ಲ ಮ್ಯಾಗ.
ಬಾರಿ ತಂದ್ರ ಮತ್ತೆ ಅವ್ರ ಮ್ಯಾಚ್.
10-7ರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಡಿಫೆನ್ಸಿವ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಜನವಾಡ ಆಟಗಾರರಿಂದ.
ಬರ್ಲಿಲ್ಲ ಕೈಯಾನ.
ಈ ಹೆಂಡೆಗಳು ತಮ್ಮ ಫೋನ್ ಹಚ್ಚ ರಾಜು ಅಂತ ನಂಬರ್ ಐತನ ರಾಜು? ಹೆಂಡೆಗಳು ತಮ್ಮ ಫೋನ್ ಹಚ್ಚ.
ಇಲ್ಲೇ ಕೂತಾನಲ್ಲ, ಅಲ್ಲಿ ಕೂತಾನ.
ಎಲ್ಲನು?
10-8ರಲ್ಲಿ ಪಂದ್ಯ ಸಾಗ್ತಾ ಇದೆ.
ಏ ಅಣ್ಣ.
2 ಅಂಕದ ಮುನ್ನಡೆಯೊಂದಿಗೆ ಜನವಾಡ ತಂಡದ ಆಟಗಾರರು ಸಮಯವನ್ನು ವ್ಯರ್ಥ ಮಾಡಲಿಕ್ಕೆ ಮುನ್ನಡೆಯಲ್ಲಿ.
ಏ ಸಾಗ್ರಿಯ, ಅವ್ನ್ ಬಡಿ ಅವ್ನ್ ತೆಲಿಗೆ. ಅವ್ನ್ ಮುಂದಿನ ಅವ್ನ್ ಕರಿ, ಅವ್ನ್ ಕರಿ. ಹಾ, ಚೆಂಡಿ ಗಿಡ ಅವ್ನು ವಾಚ್
ವಾಚ್ ಅಲ್ರಿ.
ಹೊಡ್ದು.
ಹಾಫ್ ಟೈಮ್, ಮಧ್ಯಂತರ ವಿರಾಮ. ವಿರಾಮದ ನಂತರ ಸ್ಕೋರ್ 10-8 ಜನವಾಡ ಪರವಾಗಿ.
ಯಾರ ಇವ ಹತ್ತಾನ
ದೊಡ್ಡಗ ಬರುವತ್ಲಕು ನಾವು ಏನಾರೇ ಬರ ಐತಿ ನಮ್ಮ
ಒಮ್ಮೆ ಒಂದಾಯ್ತು ಅವ್ರದ್ದು, ಒಂದು ಒಂಬತ್ತೇನೋ ಇತ್ತು.
ಇದು ಮೈಂಡ್ ಒಂದ್ ಮೂರ್ ಪಾಯಿಂಟ್ ಅದ, 2 ಪಾಯಿಂಟ್.
ಆರಾಮ್ ಹೊತ್ತು ಹಾಕೋತ ಇದು ಮಾಡ್ತೀನಿ ಅವ್ನು ಬರುವ ತೆಗಿತು ಮಾಮ ಇದನ್ನ ಮಾಡ್ಸೋ ಮತ್ತೆ ದೊಡ್ಡದು ಹಿಡ್ದವ್ನ.
ದೊಡ್ಡದು ಮಾಡಿಸ್ಕೊಂಡು.
ಏ ಗಾಳಿ ಬಿಡ್ರಪ್ಪ, ಎಲ್ಲಾರು ಕೂಡ್ಬೇಡ್ರಿ ಅಲ್ಲಿ.
ನೋಡ್ದಂಗ ಹೋಯ್ತ ನೋಡಿಲ್ಲ ಅವ್ರ ಅಣ್ಣ ಹುಡುಗಿನ. ಯಪ್ಪೋ, ಬಿಟ್ರು.
Second half first time ಮತ್ತು ಸಂಗೋಲ.
ಅವ್ನ ಹೆಂಗ್ ಹೋಗುದ ನೋಡಿದೇನ?
11-10, ಅಕರಾ ದಹ, ಸಾರಿ 12-10, 12-10 in favour of Sangola.
Sangan Basaveshwar Savadi B versus Solapur.
ಚಲೋ ಟೀಮ್ ಬರೋಟಿಗೆ ಬರೋ ನೋಡಿ. ಬಾ ಬರೋ ಹೋಗಿ ಬರೋ.
ಹೋಯ್ ಬರ್ರಿ ಬರ್.
ರಾ ಇನ್ನೇನು ಸಣ್ಣ ನೀರಿಲ್ಲ ಅಂತ
ಸರಿ.
This is the last and final call for you. Solapur versus Savadi B.
ಹೋಗಿ ಬರೋ ಬಾ ಬರ್ರಿ ಸರ್ ಬರ್ತೀನಿ. ದೊಳಗ
ಏನ್ ಮಾಡೋರ ಅಲ್ಲಿ?
ಇಲ್ಲೇ ಬರೋದು.
13-10ರ ಮಧ್ಯ ಪಂದ್ಯ. 3 ಅಂಕದ ಮುನ್ನಡೆಯೊಂದಿಗೆ
ನಮ್ಮ ಅಣ್ಣ ಒಬ್ಬ
13-10ರ ಮಧ್ಯ ಪಂದ್ಯ ಸಾಗುತ್ತಾ ಇದೆ.
ನೋಡ, ಆ ಕಡೆ ಹೊಂಟ್ರಿ ಮ್ಯಾಲಕ್ಕೆ. ಹಾ.
Raids out, point to Janwad.
ಇಲ್ಲಿ ಬರ್ರಿ ಪರ ಹೆಚ್ಚಾಕ್ಲ.
13-11ರಲ್ಲಿ ಪಂದ್ಯ. 13-11 in favour of Sangola. 13-11ರಲ್ಲಿ ಪಂದ್ಯ ಸಾಗುತ್ತಾ ಇದೆ, 2 ಅಂಕದ ಮುನ್ನಡೆಯೊಂದಿಗೆ. 13-11ರಲ್ಲಿ ಪಂದ್ಯ ಸಾಗುತ್ತಾ ಇದೆ. ಅಲ್ಲಿ ಏನು ವೈಟ್ ಟಿ ಶರ್ಟ್ದವ್ರು ಕೂತಿದ್ದೀರ ನಾವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನೀವು ಸ್ವಲ್ಪ ಆ ಕಡೆ ಇನ್ನೂ ಸರದು ಕೂತ್ಕೊಳ್ಬೇಕು. ಆ ಮಿಡ್ ಲೈನ್ ಹತ್ರ ಚೀಪ್ ರೆಫ್ರಿ ಅಡ್ಡಾಡ್ಲಿಕ್ಕೆ ಸ್ವಲ್ಪ ಅನಾನುಕೂಲ ಆಗ್ತದ. ದಯವಿಟ್ಟು ತಪ್ಪು ಡೋಡಾಯ್, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಪ್ಪ. ಸ್ವಲ್ಪ ಅಲ್ಲೇ ಸರದು ಕೂತ್ಕೊಂಡು ಬಿಡ್ರಿ, ಮಿಡಲ್ನಾಗ ಕುತ್ಕೋಬೇಡ್ರಿ. 13-11 do or die. Janwad third raid, decide raid. ಸಮಯ ಮೀರ್ತಾ ಇದೆ, ಕೊನೆಯ 4 ನಿಮಿಷ. Raids out. 14-11ರಲ್ಲಿ ಪಂದ್ಯ. 14-11.
ಕೊನೆಯ 3 ನಿಮಿಷ. Do or die. Third raid, decide raid. Bonus to Sangola, 1 taken point to Janwad. 15-12ರ ಮಧ್ಯ ಪಂದ್ಯ. 15-12.
चला सोलापूर संघ मैदानात चला. संगन बसवेश्वर सौदी बी ತಂಡ ತಾವು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆಗರೆ. ಸೌದಿ ಬಿ ಸೋಲಾಪುರ್.
15-12ರಲ್ಲಿ ಪಂದ್ಯ ಸಾಗ್ತಾ ಇದೆ. ಕೊನೆ 2 ನಿಮಿಷ. ಲಾಸ್ಟ್ 2 ಮಿನಿಟ್ಸ್ ಗೋ. शेवटची 2 मिनिट. 15-12. 15-12ರಲ್ಲಿ ಪಂದ್ಯ ಸಾಗುತ್ತಾ ಇದೆ. Time out to Sangola.
ಏನಿ 11 11 ತನಕ ಆಡ್ಸಿರ್ಬೇಕು.
ಇಲ್ಲ.
ಊಟ ಮುಗ್ಸ್ಯಾರ, 10ಕ್ಕ ಅದು ಮುಗ್ಸ್ಯಾರ.
12ರ ತನಕ ಆಡಿಸರ್.
Do or die. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ ಸಾಂಗೋಲ ಆಟಗಾರರಿಂದ. 16-12ರಲ್ಲಿ ಪಂದ್ಯ. Second raid, second raid. 16-12ರಲ್ಲಿ ಪಂದ್ಯ ಸಾಗುತ್ತಾ ಇದೆ. 4 ಅಂಕದ ಮುನ್ನಡೆಯೊಂದಿಗೆ. 16-12ರಲ್ಲಿ ಪಂದ್ಯ ಸಾಗುತ್ತಾ ಇದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. 4 ಅಂಕದ ಮುನ್ನಡೆಯೊಂದಿಗೆ ಸಾಂಗೋಲ. ವೇಗದ ದಾಳಿಗಾರ. ಮುಟ್ಟಿದನ್ನೋದು ವಾದ ಇದೆ ಅಲ್ಲಿ.
ಪಂಚಲ ನಿರ್ಣಯ, ಅಂತಿಮ ನಿರ್ಣಯ. ಪ್ಲೇಯರ್ ಗೋ ಬ್ಯಾಕ್. ಬಂಡ್ರಪ್ಪ ಜನವಾಡ ಆಟಗಾರ ಬನ್ನಿ. Do or die, third raid. 16-13, 16-13 in favour of Sangola. Match is over, win by Sangola.